ಹತ್ರಕ್ಕೆ ಹೋಗಿ ಬ್ರೇಕ್ ಹೊಡಿತೀವಿ ಅವ್ರ ಮೇಲೆ. ಹೋಗ್ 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 ಹೋಗ್, ಹತ್ರಕ್ಕೆ ಹೋಗಿ ಹೊಡಿ ಹೋಗು. ಹಂಗೆ ಬ್ಲಾಕ್ ಕಾಫಿ ಕಾಯಿಸ್ಕೊಂಡು ಕುಡಿತಾ ಇದೀವಿ ಇಬ್ರು. 5 ನಿಮಿಷಕ್ಕೆ ಮಾಡ್ಕೊಂಬಿಟ್ವಿ. ಎಷ್ಟು ಈಸಿ ಅಲ್ಲ ಮ್ಯಾಮ್ ಬ್ಲಾಕ್ ಕಾಫಿ ಮಾಡೋದು. ನನ್ನ ಮಕ್ಳು ಬೋಳಿ ಮಕ್ಳು ಇಲ್ಲೆಲ್ಲ ಲಂಚ ಕಲೆಕ್ಟ್ ಮಾಡ್ತಾವ್ರೆ. ವಿಡಿಯೋ ಮಾಡಕ್ ಹೋದೆ, ಸ್ವಲ್ಪ ಮಿಸ್ ಆಗಿ ತಗಲಾಕೊಂಡ್ಬಿಟ್ಟೆ. ನನ್ನ ಮಕ್ಳು ಬಿಡ್ಲೇ ಇಲ್ಲ ಕೊನೆಗೂನು. ವಿಡಿಯೋ ಡಿಲೀಟ್ ಮಾಡಿಸಿ ಕಳಿಸ್ತಾವ್ರಿ ಇವಾಗ. ನೋಡ್ರಿ, ಬಾರ್ಡರ್ ಪಾಸ್ ಮಾಡೋ ಜಾಗದಾಗ ಆ ತರ ಕಬ್ಣದವ್ ಯಾವ ತರ ಹೊರಟಿದಾವ ಅಂದ್ರೆ ಟೈರ್ಗಳು ಕಟ್ಟಾಗ್ತಾವ ನೋಡಿ ಅಲ್ಲಿ. ನೋಡಿ ಕ್ಲೀನ್ ಆಗಿ. ಆ ಕಡೆ ಮತ್ತೆ ಈ ಕಡೆ ಟೈರ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಜೈ. ಸದ್ಯಕ್ಕೆ 4 ಗಂಟೆಗೆ ಎದ್ದಿದ್ದು. ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ರೆ ನಮ್ಮಣ್ಣ ಗಾಡಿ ಕೊಡ್ತಿಲ್ಲ, ನಿದ್ದೆ ಬರ್ತಾ ಇಲ್ಲ. ಏನಪ್ಪ ಸಮಸ್ಯೆ ಅಂದ್ರೆ ಯಾವ್ದೋ ತುಕಾಲಿ ರೋಡಾಗ ಬಂದ್ಬಿಟ್ಟಿದೀವಿ. ಈ ಯಾವ್ದಿದು ಅಹಮದ್ ನಗರಿಂದ ಶಿರ್ಡಿ ಮೇಲೆ ಹೋಗೋ ರೋಡ್ ಬಂದು ಕ್ಲೋಸ್ ಮಾಡ್ಬಿಟ್ಟವ್ರೆ. ಆ ರೋಡ್ ಓಪನ್ ಇಲ್ಲ, ಹಂಗಾಗಿ ಸುತ್ತ ಹಾಕೊಂಡು ಹೋಗ್ತಾ ಇದೀವಿ. ಇದು ಯಾವ್ದೋ ಊರ್ ಮೇಲೆ, ಫುಲ್ ಅಂದ್ರೆ ಫುಲ್ ಸಿಂಗಲ್ ರೋಡು, ಹಳ್ಳಿಗಳ ಮೇಲೆ ರೋಡು. ನೋಡಿ ಯಾವ ತರ ಇದೆ ರೋಡ್. ನೋಡೋರೆಲ್ಲ ಟಾಟಾ ಮಾಡ್ತಾರೆ ಗಾಡಿಯವರು. ಆಲ್ರೆಡಿ ಅವ್ರಿಗೊಂದ್ಸರಿ ಬೀಜ ಬಾಯಿಗೆ ಬಂದಿತ್ತು. ಇವ್ರು ನಮ್ ರಾಕ್ ಗಾಡಿ ಓಡಿಸ್ತಾನೆ, ಆ ಗಾಡಿ ಅವ್ನು ಒಂದೇ ಸರಿ ಬ್ರೇಕ್ ಹೊಡೆದ್ಬಿಟ್ಟ. ಫುಲ್ ಹತ್ತ ಹೊಡೆದಿರೋ ಬ್ರೇಕು. ಓ, ಏನೋ ಸ್ಟ್ರೈಕ್ ಮಾಡ್ತಿದ್ದಂಗ ಅವ್ರೆ, ಸ್ಟ್ರೈಕ್ ಬೇರೆ ಮಾಡ್ತಾ ಇದಾರೆ. ಹೆವಿ ಅಂದ್ರೆ ಹೆವಿ ಡೇಂಜರಸ್ ರೋಡು. ಇನ್ನ ಮುಂದೆ ತೋರಿಸ್ತೀವಿ ಬನ್ನಿ. ಮುಂದೆ ಗುಂಡಿಗಳು ನೋಡ್ಬೇಕು ಯಾವ ತರ ಇದಾವ ಅಂದ್ರೆ, ಯಪ್ಪ ಯಪ್ಪ ಯಪ್ಪ. ನೋಡಿ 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 ನೋಡಿ, ಇವ್ರಂತೂ ನೋಡಿ ಎಷ್ಟ್ ಜನ ಇದಾರೆ. ಯಾರೋ ಮದುವೆಗೆ ಹೋಗ್ತಿದ್ದಂಗ ಅವ್ರೆ. ರೈಟ್ಗೆ ಹೇಳ್ಕೊಬೇಕು ಮ್ಯಾಮ್. ರಿಚ್ ನೋಡಿ, ಹೆವಿ ಹೆವಿ ಡೇಂಜರಸ್ ರೋಡಾಗ ಬಂದಿದೀವಿ. ನಾವು ಬಂದು ಅಹಮದ್ ನಗರಿಂದ ಶಿರ್ಡಿ ಮೇಲೆ ಮಾಲೆಗಾವ್ ಹೋಗ್ಬೇಕಿತ್ತು. ಅಹಮದ್ ನಗರಿಂದ ಔರಂಗಾಬಾದ್ ಹೋಗೋ ರೋಡಲ್ಲಿ ಬಂದ್ಬಿಟ್ಟು ಒಂದು ಊರಲ್ಲಿ ಲೆಫ್ಟ್ ತಗೊಂಡು ಸಿಂಗಲ್ ರೋಡಲ್ಲಿ ಹೋಗ್ತಾ ಇರೋದು. ಇವ್ರಿಗೇನ್ ಖುಷಿ ನೋಡ್ರಿ, ಫುಲ್ ಖುಷಿ ಆಗ್ಬಿಟ್ಟವ್ರ ಅಣ್ಣರ ಯಾಕ.
ವಿಡಿಯೋ ಬರ್ತಲ್ಲ ಅದಕ್ಕೆ.
ಮಾಮ್ ಏನ್ ಮಾಡ್ತೀವಿ ಗೊತ್ತಾ, ಹತ್ರಕ್ಕೆ ಹೋಗಿ ಬ್ರೇಕ್ ಹೊಡಿತೀವಿ ಅವ್ರ ಮೇಲೆ. ಹೋಗ್ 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 ಹೋಗ್, ಹತ್ರಕ್ಕೆ ಹೋಗಿ ಹೊಡಿ ಹೋಗು.
ಜನ ಭಾರಿ ಖುಷಿ ಆಗ್ಬಿಟ್ಟಾರ, ಅವ್ರಿಗೂ ನಮ್ಗೂ ಒಳ್ಳೆ ಕಾಮಿಡಿ ಸೀನ್ ಇಲ್ಲಿ.
ಅಲ್ಲಿ ವಿಡಿಯೋದಾಗ ಹೋಗ್ತೀನಂತ.
ಮೋಸ್ಟ್ಲಿ ಇಲ್ಲಿ ಮುಂದೆ ಇಲ್ಲಿಂದ ರೋಡ್ ಚೆನ್ನಾಗಿರ್ಬೋದು, ಬಟ್ ಗೊತ್ತಿಲ್ಲ. ಇಷ್ಟೊತ್ತಂತೂ ಬರೋ ರೋಡ್ ಎಲ್ಲ ಕಚ್ಚಡ ಅಂದ್ರೆ ಕಚ್ಚಡ ರೋಡು, ಸ್ವಲ್ಪನೂ ಸರಿ ಇರ್ಲಿಲ್ಲ. ಓ ಚಚಾ ನೋಡಿ, ಅಣ್ಣ ಒಂದೇ ಸರಿ ಲೆಫ್ಟ್ ನೋಡ್ಲಿಲ್ಲ ರೈಟ್ ನೋಡ್ಲಿಲ್ಲ, ಸೀದಾ ರೋಡಿಗೆ ಬಂದ್ ಎಳ್ದ ಅಜ್ಜ. ಚಾಚಾ ಗಾಡಿನ ಸದ್ಯಕ್ಕೆ ನಿಲ್ಸಿದ್ವಿ ನೋಡ್ಬೋದು. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿ ಬಂದು ಇಲ್ಲಿ ತೊಟ್ಟೆ ಇತ್ತು, ಇಲ್ಲೇ ನೀರಿತ್ತು, ಎಲ್ಲ ಬ್ರಷ್ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಇಲ್ಲೇ ನಮ್ಗೆ ಮನೆಗಳು ಈ ಡಾಬಾಗಳೇನೆ, ಏನ್ ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಇಲ್ಲಿಂದ ಸೀದಾ ನಮ್ ಡ್ರೈವಿಂಗ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಮಾಮ ಮಲ್ಕಂತಾನೆ. ಇವಾಗ ಡೇ ಫುಲ್ಲು ನಾವೇ ಡ್ರೈವ್ ಮಾಡೋಣ. ಹಂಗೆ ಬ್ಲ್ಯಾಕ್ ಕಾಫಿ ಕಾಯಿಸ್ಕೊಂಡು ಕುಡಿತಾ ಇದೀವಿ ಇಬ್ರು. 5 ನಿಮಿಷಕ್ಕೆ ಮಾಡ್ಕೊಂಬಿಟ್ವಿ. ಎಷ್ಟು ಈಸಿ ಅಲ್ಲ ಮ್ಯಾಮ್ ಬ್ಲ್ಯಾಕ್ ಕಾಫಿ ಮಾಡೋದು, ತುಂಬಾ ಈಸಿ, ಈಸಿಯೆಸ್ಟ್ ಕೆಲಸ ಇದೆ.
ಹೌದೌದು,
ಇಲ್ಲಿ ಬಿಟ್ರೆ ಸೀದಾ ಮಧ್ಯಾಹ್ನದವರೆಗೂ ಗಾಡಿ Non-stop ಹೊಡಿತೀನಿ. ಟಿಫನ್ ಗಿಫನ್ಗೆ ಏನು ಅಡುಗೆ ಮಾಡಲ್ಲ. ಟಿಫನ್ಗೆ ಮುಂದೆ ಎಲ್ಲನ ಪೋಹ ಸಿಗುತ್ತೆ ಇಲ್ಲಿ, ಅವಲಕ್ಕಿ, ಅದನ್ನೇನೋ ತಿನ್ಕೊಂಡು Non-stop ಹೊಡೆದು ಮಧ್ಯಾಹ್ನ 1, 1:30 ಹಂಗೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನಾವು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಆಮೇಲೆ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಂದೇ ಸರಿ ಅಲ್ಲಿಂದ 1-2 ಅವರ್ ಲೇಟ್ ಆದರೂ ಪರವಾಗಿಲ್ಲ ಬಿಡೋಣ. ಇನ್ನು 2 ಡೇ 2 ನೈಟು ನಮಗೆ ಟೈಮ್ ಐತೆ ಪಂಜಾಬ್ಗೆ ಹೋಗಿ. ಇನ್ನು 1,500 ಕಿಲೋಮೀಟ್ರು. ರಾತ್ರಿ ಎಷ್ಟು ಕಿಲೋಮೀಟ್ರ್ ಕವರ್ ಆಗಿರೋದು?
ರಾತ್ರಿಂದವಾ
ಒಂದು 220 230 ಆಗೈತಾ?
ಅಷ್ಟೇ.
7 ಅವರ್ ಗಾಡಿ ಓಡಿಸಿರೋದು, 220 230 ಕಿಲೋಮೀಟ್ರ್ ಅಷ್ಟೇ ಕವರ್ ಆಗಿರೋದು. ಯಾಕಂದ್ರೆ ಈ ರೋಡ್ ಹಂಗಿದೆ, ಏನು ಮಾಡೋಕ್ಕಾಗಲ್ಲ. ಕಿತ್ತೋಗಿರೋ ಗುಂಡಿ ಬಂಡಿ ರೋಡೇ ಬರೇನೆ.
ಲಾರಿ.
ಫಸ್ಟಿಗೆ ಚೆನ್ನಾಗಿ ಸಾಗೈತ್ ಮಾಮ್ ನಿನ್ಗೆ.
ಹಾ, ಈ ಕಡೆ ಒಳಕ್ ಬಂದ್ವಲ್ಲ.
ನಗರದಿಂದ ಈ ಕಡೆಗೆ ಬಂದಿರೋದೆ 100 ಕಿಲೋಮೀಟರ್ಗೆ ನಿನಗೆ 4.5 ಅವರ್ ಟೈಮ್ ತಗೊಂಡೈತೆ.
ಹಾ, ಅದೇ ಲಾರಿ ಆಗಿರೋದಕ್ಕೆ ಬಚಾವಾಗಿದ್ದವು.
ಏನ್ ಮಾಡಕ್ಕಾಗಲ್ಲ, ಇಲ್ಲಾಂದ್ರೆ ಸೊಂಟ ಮುರಿದೋಗ ಕ್ಯಾಂಟ್ರ್ ಆಗಿದ್ರೆ.
ನೀನ್ ಮಂಕಳಂಗಿರ್ಲಿಲ್ಲ, ನಾನು ಓಡ್ಸಂಗಿರ್ಲಿಲ್ಲ.
ಎಲ್ ಮಲಗಿದೀನಪ್ಪ 4 ಗಂಟೆಯಿಂದ ಒದ್ದಾಡಿ ಗುಂಡಿ ಬಿಟ್ಟಾಗೆಲ್ಲ ಎದ್ ಕುತ್ಕೊಂಡು ನೋಡೋದು, ಏನಾಯ್ತು ಏನಾಯ್ತು ಅಂತ.
ಅದೇ ಹೇಳಿದ್ದು.
ನಿದ್ದೆನೂ ಸರಿಯಾಗಿ ಆಗಿಲ್ಲ ಇವತ್ತು.
ಅದ ಹಾಳಾಗೋಗ್ಲಿ, ಇಲ್ಲಿ ಬಂದಿದ್ದೇಳು.
ಏನ್ ಮಾಡ್ತೀರ, 2 ಅವರ್ ಒಳ್ಳೆ ನಿದ್ದೆ ಆಯ್ತು ಮಾಮ್, ಆಮೇಲೆ ಆಗ್ಲಿಲ್ಲ. ಮಹಾರಾಷ್ಟ್ರದಲ್ಲಿ ಟಿಫನ್ಗೆ ಏನು ಸಮಸ್ಯೆ ಇಲ್ಲ ನೋಡಿ, ಒಳ್ಳೆ ಪೋಹ ಸಿಕ್ತು ಬೆಳಗ್ಗೆ ಬೆಳಗ್ಗೆ ಅವಲಕ್ಕಿ. ಗಾಡಿ ಸದ್ಯಕ್ಕೆ ಅಲ್ಲಿ ನಿಲ್ಲಿಸಿ ಬಂದು ಟಿಫನ್ ಮಾಡ್ತಾ ಇದೀವಿ. ಹೆಂಗೈತೆ ಮ್ಯಾಮ್?
ಇನ್ನೂ ತಿನ್ನಿಲ್ಲ.
ಚೆನ್ನಾಗಿರ್ತದೆ. ಚೆನ್ನಾಗಿರ್ತದ, ಚೆನ್ನಾಗಿರ್ತದೆ. ಆಲ್ಮೋಸ್ಟ್ ಎಲ್ಲ ಕಡೆ ಒಂದೇ ಟೇಸ್ಟ್ ಇರ್ತದೆ ಇಲ್ಲಿ. ಹಿಂದೆ ಏನ್ ಕಾಣುತ್ತೋ ಇದೇ ಹೋಟ್ಲಲ್ಲೇ ಟಿಫನ್ ಮಾಡ್ಕೊಂಡ್ ಬಂದಿದ್ದು. ಇವತ್ತು ಏನ್ ಗೊತ್ತಾ, ಮೇನು ಟೈಮಿಂಗ್ ಕವರ್ ಮಾಡ್ಬೇಕು. ನೈಟು ಗಾಡಿ ಓಡಿಸಿಲ್ಲ, ಹಂಗಾಗಿ ಇವತ್ತು ಡೇ ಆದಷ್ಟು ಓಡಿಸ್ಕೊಂಬಿಡೋಣ. ಇಲ್ಲಾಂದ್ರೆ ಟೈಮಿಂಗ್ ಕವರ್ ಮಾಡೋಕ್ಕಾಗಲ್ಲ, ಮತ್ತೆ ಲೇಟ್ ಆದ್ರೆ ಸುಮ್ಮನೆ ಸಮಸ್ಯೆ. ಆಲ್ರೆಡಿ ಲೋಡ್ ಮಾಡಿ 2 ದಿನ ಆಗೋಗೈತೆ ಇದನ್ನ ನೋಡಿ. ಎಲ್ಲ ಬಾಳೆ ಎಲ್ಲ ಒಣಗಿ ಹೋಗ್ಬಿಟ್ಟೈತೆ ಅವಾಗಲೇ. ಇದು ನೋಡಿ ಇನ್ನ ಫುಲ್ ಒಣಗೆ ಹೋಗ್ಬಿಟ್ಟೈತೆ ಆಲ್ರೆಡಿ ಫ್ರಂಟ್ ಎಲ್ಲ. ಹಣ್ಣೇನಾಗಲ್ಲ ಸದ್ಯಕ್ಕೆ, ಬಟ್ ಆದಷ್ಟು ಬೇಗನೆ ಹೋಗೋಣ. ನಮಗೆ ಮುಂದೆ ಇಲ್ಲಿ ಏನ್ ಕಾಣ್ತಾ ಇದೆ, ಈ ಹೈವೇ ಬಂದು ಸಮೃದ್ಧಿ ಮಹಾಮಾರ್ಗ್, ಅಂದ್ರೆ ಬಾಂಬೆ ಟು ನಾಗ್ಪುರ್ ಹೈವೇ ಇದು, ಮುಂಬೈ ಟು ನಾಗ್ಪುರ್ ಹೈವೇ. ಈಗ ನಾವು ಎಕ್ಸ್ಪ್ರೆಸ್ ವೇ ಹತ್ತಲ್ಲ, ಸ್ಟ್ರೈಟ್ ಹೋಗ್ಬಿಡ್ತೀವಿ. ಸ್ಟ್ರೈಟ್ ಹೋದ್ರೆ ಮಾಲೆಗಾವ್ ಹೋಗುತ್ತೆ. ನಾವು ಆ ಕಡೆಯಿಂದ ಬರ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ, ಬಂದು ಎಕ್ಸ್ಪ್ರೆಸ್ ವೇ ಹತ್ಕೊಂಡು ಹೋಗಿ ಔರಂಗಾಬಾದ್ ಇಳ್ದು ಅಲ್ಲಿಂದ ಹೈವೇಲಿ ಹೋಗ್ಬಿಡ್ತೀವಿ. ಸದ್ಯಕ್ಕೆ ಇಲ್ಲೇ ಹೋಗ್ತಾ ಇದೀವಿ. ಈಗ ಸ್ಟ್ರೈಟ್ ಹೋಗ್ಬಿಡೋಣ ಮಾಲೆಗಾವ್ಗೆ. ಏನ್ ದರಿದ್ರ ಮಹಾರಾಷ್ಟ್ರನೋ, ಇರೋ ಬರೋ ರೋಡ್ಗಳನ್ನೆಲ್ಲ ಕ್ಲೋಸ್ ಮಾಡ್ಕೊಂಡ್ ಕುತ್ಕೊಂಡಾರೆ. ಆಕ್ಚುಲಿ ನಾವ್ ಅಲ್ಲಿ ಮುಂದೆ ಸ್ಟ್ರೈಟ್ ಹೋಗ್ಬೇಕಿತ್ತು, ಲೆಫ್ಟಿಗೆ ತೋರಿಸ್ತಾ ಐತೆ. ಅವ್ರು ಲೆಫ್ಟಿಗೆ ಬೋರ್ಡ್ ಹಾಕಿ ಹಿಂಗ್ ಬಿಟ್ಟಿದ್ದಾರೆ. ಹಿಂಗಿಂದ ಹೋದ್ರೆ ಮತ್ತೆ 40 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಮಾಲೆಗಾವ್ ಹೋಗ್ಬೇಕು. ಸ್ಟ್ರೈಟ್ ಹೋದ್ರೆ 90, ಹಿಂಗ್ ಹೋದ್ರೆ 130. ಇಂಥ ಡಬ್ಬ ಮಹಾರಾಷ್ಟ್ರ ಅಂದ್ರೆ ನಿಜವಾಗ್ಲು ಮಹಾರಾಷ್ಟ್ರಕ್ಕೆ ಬರಕ್ ಇಲ್ಲಿಗೆ ಬಂದ್ಬಿಡ್ತದೆ ನಮ್ಗೆ. ಸೊ ನಾವು ನಮ್ಮ ಮಾವ ನಿದ್ದೆನೂ ಮಾಡ್ತೀವಿ ಏನ್ರಿ.
ಈ ನನ್ನ ಮಕ್ಕಳು ರೋಡೆಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಹೆಂಗಂತ ಬಿಡ್ಬೇಕು.
ಅಯ್ಯೋ, ಆಕ್ಚುಲಿ ಅಲ್ಲಿ ಪೊಲೀಸರು ಇದ್ರು, ಅವ್ರಿಗೆ ಕೇಳಿದ್ ನಾನೇ ಅಡ್ರೆಸ್ ಕೇಳಿದೆ, ಮಾಲೆಗಾವ್ ಹೆಂಗ್ ಹೋಗ್ಬೇಕಂದ್ರೆ ಹಿಂಗ್ ಹೋಗು, 200 ಕೊಟ್ಬೇಕಾದ್ರೆ ಹಿಂಗೆ ಹೋಗು ಅಂದ್ರು. ಅದಕ್ಕೆ 200 ರೂಪಾಯಿ ಇಟ್ಕೊಂಡಿದೀನಿ, ಹೋಗಿ ನೋಡೋಣ. ಹಿಂಗ ಹಂಗೆ ಬಿಟ್ರೆ ಹಂಗೆ ಹೋದ್ರೆ ಆಗುತ್ತೆ. ಪಾಪ ಅವ್ನು 200 ರೂಪಾಯಿ ಲಂಚ ಕೇಳಿಲ್ಲ, 2 ಕಿಲೋಮೀಟರ್ ರೈಟ್ ಹೋಗು ಅಂತ ಹೇಳೋನೆ. ಬೈಪಾಸ್ ಐತಂತ ಇಲ್ಲೆಲ್ಲ ಎಲ್ಲ ಮುಂದೆ ಗಾಡಿಗಳು ಹೋಗಿ ಟರ್ನ್ ಆಗ್ತಿರ್ತಾವೆ, ಹಂಗ ಹೋಗ್ರಿ ಅಂತ ಹೇಳಿದ್ರು. ಏನೇ ಹೇಳಿ ಮಹಾರಾಷ್ಟ್ರ ಮಾತ್ರ ನಿಜವಾಗ್ಲು ವರ್ಸ್ಟ್ ಅಂದ್ರೆ ವರ್ಸ್ಟ್ ಅನ್ಕೊಳ್ಳಿ. ರೋಡ್ಗಳು ಆಗ್ಬಿಡ್ಬೋದು ನೋಡಿ, ಎಷ್ಟು ಗಾಡಿ ಓಡಾಡ್ತಾವೆ ರೋಡಲ್ಲಿ. ಬಟ್ ಒಂದೇ ಒಂದ್ ಸಿಸ್ಟಮ್ ಇಲ್ಲ, ರೋಡು ಚೆನ್ನಾಗಿಲ್ಲ, ದರಿದ್ರ ರೋಡು ಪ್ರತಿಯೊಂದು. ಏನ್ ವರ್ಸ್ಟ್ ರೋಡ್ ಅವಾರ್ಡ್ ಕೊಟ್ರೆ ಇಂಡಿಯಾದಾಗ ಏನಾರ ಫಸ್ಟ್ ಮಹಾರಾಷ್ಟ್ರಕ್ಕೆ ಕೊಡ್ಬೇಕು ನನ್ನ ಪ್ರಕಾರ. ಓ ಓ ಓ ಹೋ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಹೇಳಿದವ್ರೆ. ಮೇನ್ ರೋಡ್ ನ ಬಿಟ್ಬಿಟ್ಟು ಇದು ಯಾವ್ದೋ ಗುಂಡಿ ರೋಡ್ ಬಿಟ್ಟು ಇದು ಬೈಪಾಸ್ ಅಂತ ಕಳಿಸ್ತಾರ ಪೊಲೀಸರು. ಬಟ್ ರೋಡ್ಗಳು ನೋಡಿ ಹೆಂಗಿದಾವೆ, ಎಷ್ಟು ಗಾಡಿ ಜಾಮ್ ಆಗಿದಾವೆ, ಎಷ್ಟು ದೊಡ್ಡ ಗಾಡಿಗಳು ಬರ್ತಾ ಇದಾವೆ ರೋಡಲ್ಲಿ. ಗ್ಯಾಪ್ ಅನ್ನೋದೇ ಇಲ್ಲ, ಗಾಡಿ ಗಾಡಿ ಕಚ್ಕೊಂಡೇ ಬರ್ತಿದೆ. ಆ ಕಡೆ ಸೂಪರ್ ಆಗಿರೋ ರೋಡ್ ಐತೆ ಸಿಟಿ ಒಳಗೆ, ಅಲ್ಲಿ ಗಾಡಿಗಳನ್ನ ಬಿಡಲ್ಲ, ಇಲ್ಲೇ ಹೋಗ್ಬೇಕು ಅಂತಾರೆ. ಏನ್ ಮಾಡೋದು, ಜಾಮ್ ಆಗೋಯ್ತು ಇಲ್ಲೂ. ಗಾಡಿ ಓಡ್ಸಕ್ಕೆ ಆಗ್ತಾ ಇಲ್ಲ. ಎಷ್ಟು ಟ್ರಾಫಿಕ್ ಅಂದ್ರೆ ಹೇಳಕ್ ಆಗದೆ ಇರೋ ಟ್ರಾಫಿಕ್ ಐತೆ. ಏನ್ ಕಪ್ಪ ಇಷ್ಟು ಟ್ರಾಫಿಕ್ ಈ ರೋಡಲ್ಲಿ ಅಂದ್ರೆ, ಒಂದ್ ಕಡೆ ನಾವೇನ್ ಧುಲೆಯಿಂದ ಚಾಲೀಸ್ಗಾಂವ್ ಮೇಲೆ ಕನ್ನಡ ಘಾಟ್ ಹಚ್ಕೊಂಡು ಔರಂಗಾಬಾದ್ ಹೋಗ್ತಾ ಇದ್ವೋ, ಆ ರೋಡು ಕ್ಲೋಸ್ ಮಾಡಿದ್ದಾರೆ. ಇನ್ನೊಂದ್ ಹಿಂಗ್ ಶಿರ್ಡಿ ಮೇಲೆ ಸೀದಾ ಅಹಮದ್ನಗರ್ ಹೋಗ್ತಾ ಇದ್ವೋ, ಆ ರೋಡು ಕ್ಲೋಸ್ ಮಾಡಿದ್ದಾರೆ. ಎರಡು ರೋಡು ಕ್ಲೋಸ್ ಆಗಿರೋದ್ರಿಂದ ಈ ರೋಡಲ್ಲಿ ಇಷ್ಟೊಂದು ಗಾಡಿಗಳು ಓಡಾಡ್ತಾ ಇರೋದು. ಆ ಕಡೆ ಈ ಕಡೆ ಎರಡು ರೋಡ್ ಓಪನ್ ಇದ್ದಿದ್ರೆ ಡಿವೈಡ್ ಆಗ್ಬಿಡೋದು ಗಾಡಿಗಳು, ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ. ಈ ರೋಡ್ ಖಾಲಿ ಇರೋದು ಅವಾಗ. ಎರಡೂ ಕಡೆ ಗಾಡಿಗಳು ಒಂದೇ ಈ ರೋಡಲ್ಲಿ ಬಂದಿರೋದ್ರಿಂದ ಇಷ್ಟೊಂದು ಜಾಮು. ಏನೂ ಮಾಡೋಕ್ಕಲ್ಲ, ಮಹಾರಾಷ್ಟ್ರದ ಹಣೆ ಬರನೇ ಇಷ್ಟು. ಅಂತೂ ಇಂತೂ ಮಾಲೆಗಾವ್ ರೀಚ್ ಆಗಿದ್ದಾಯ್ತು. ಇಲ್ಲಿಂದ 4 ಲೈನ್ ಸಿಗುತ್ತೆ, ಬಟ್ ಅದು ಸರಿ ಇಲ್ಲ. ಮಹಾರಾಷ್ಟ್ರ ಬಾರ್ಡ್ರ್ ಪಾಸ್ ಆಗೋರ್ಗು ಅಷ್ಟೇ. ಇಲ್ಲಿಂದ ಧುಲೆ 53, ಹತ್ಲಕ್ ಬಾರ್ಡ್ರ್ ಒಂದು 80 ಕಿಲೋಮೀಟರ್ ಎಲ್ಲ, ಒಂದು 130 140 ಕಿಲೋಮೀಟರ್ ಐತಿ ನಮ್ಮ ಮಹಾರಾಷ್ಟ್ರ.
ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ಹೋಗ್ತಾ ಇರೋದು ಗ್ರೀನ್ ಲೈನ್ ಅವ್ರದ್ದು, ಗ್ರೀನ್ ಲೈನ್ ಎನರ್ಜಿ ಅಂದ್ರೆ ಇದ್ರದ್ದು LNG truck ಇದು, CNG ಅಲ್ಲ, LNG truck, liquid natural gas ಅಲ್ಲಿ ರನ್ ಆಗುವಂತ ಟ್ರಕ್ ಇದು. ಇದ್ರದ್ದು ರಿವ್ಯೂ ಮಾಡ್ತೀನಿ ಎಲ್ಲ ಕ್ಲೀನ್ ಆಗಿ ಟೈಮ್ ಇದ್ದಾಗ ಸಿಕ್ಕರೆ ಗಾಡಿ. ಇನ್ ಫ್ಯೂಚರ್ ಇದೆ CNG LNGನೇ ಡೀಸೆಲ್ ಗಾಡಿಗಳು ಇನ್ನೇನೊಂದು 15-20 ವರ್ಷ ಇದ್ರೆ ಹೆಚ್ಚಾಗೋಗಿದೆ ಇಂಡಿಯಾದಲ್ಲಿ. ಮತ್ತೆ ಕಂಟೈನರ್ ನೋಡಿ, ಎಲ್ಲ ಫಾರಿನ್ ಸಿಸ್ಟಮ್, ಎಲ್ಲ air suspension, back side full air suspension, ಪೂರ್ತಿ 3 ಆಕ್ಸಲ್ ನೋಡಿ LNG ಅಂತ ಇದೆ ಇಲ್ಲಿ. ಫುಲ್ AC ಗಾಡಿ ಇದು, ಬಟ್ ಅವ್ರು ಯಾಕೋ ಡ್ರೈವರ್ ಗ್ಲಾಸ್ ಇಳಿಸ್ಕೊಂಡು ಓಡಿಸ್ತು. ಟೈಮ್ ಬಂದು ಕರೆಕ್ಟ್ 12 ಗಂಟೆ ಆಯ್ತು. ಗಾಡಿನ ಇಲ್ಲೇ ಸೈಡ್ಗೆ ಹಾಕ್ತಾ ಇದೀವಿ, ಇಲ್ಲೇ ಹೋಟೆಲ್ ಹತ್ರ, ಯಾವ್ದೋ ಹೋಟೆಲ್ A1 Sagar ಅಂತೆ. ಇಲ್ಲೇ ಸೈಡ್ಗೆ ಹಾಕಿ ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಊಟ ಗೀಟ ಮಾಡ್ಕೊಂಡು ಸ್ನಾನ ಗೀನ ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ. ಬನ್ನಿ, ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಹೋಗಿ ಬರೋಣ. ಹೋಗಿ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಎಷ್ಟು ಒಳ್ಳೆ ಫೀಲ್ ಗೊತ್ತಾ.
ಆಹಾ ಮಧುರ.
ಈಗ ಸದ್ಯಕ್ಕೆ ಮಾಲೆಗಾವೆಲ್ಲ ಪಾಸ್ ಮಾಡಿ ಧುಲೆ ಹತ್ತತ್ರ ಇದೀವಿ. ಸದ್ಯಕ್ಕೆ ಇವಾಗ ಇಲ್ಲೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬರೋಣ ಹೋಟ್ಲಲ್ಲಿ ಅಂತ. ಅಡುಗೆ ಮಾಡೋ ಪ್ಲಾನಿಂಗ್ ಇತ್ತು, ಬಟ್ ಪೋಸ್ಟ್ಪೋನ್ ಮಾಡಿದ್ವಿ. ಈಗ ಟೈಮಿಂಗ್ ಪಿಕಪ್ ಮಾಡಿದ್ವಿ. ನಾಡ್ದು ಬೆಳಗ್ಗೆ ಎಷ್ಟೊತ್ತಿದ್ರು ಗಾಡಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಿಡಬೇಕು, ಹಾಗಾಗಿ ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಊಟ ಮಾಡ್ಕೊಂಡು ಹೋಗ್ತೀವಿ ಇವಾಗ. ಬನ್ನಿ ಊಟ ಮಾಡ್ಕೊಂಡು ಬರೋಣ. ಒಳ್ಳೆ ಡ್ರೈವು, ಬಟ್ ಏನು ಮಾಡ್ತೀರಾ, ರೋಡ್ಸ್ ಆಗ್ತಾ ಇಲ್ಲ, ಹೆವಿ ಸ್ಲೋ ಆಗ್ಬಿಟ್ಟೈತೆ. ನಿಮ್ಮ ರೋಡ್ ಸರಿ ಇಲ್ಲ, ಗುಂಡಿ, ಹೆವಿ ಗಾಡಿಗಳು.
ರೋಡ್ ಸರಿ ಇಲ್ಲ, ಗಾಡಿಗಳು ಹೆವಿ.
ಮಹಾರಾಷ್ಟ್ರ ಬಿಡೋವರೆಗೂ ಇಷ್ಟೇ ಹಣ ಬರ. ಹೋಟ್ಲಂತೂ ಸಖತ್ತಾಗಿದೆ. ಇಲ್ಲ ಗಾಡಿ ಸೈಡ್ಗೆ ಹಾಕಿರೋದು, ಎಷ್ಟು ಗಾಡಿ ನಿಂತೀಯ ನೋಡಿ. ಮತ್ತು ಸ್ನಾನಕ್ಕೆಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದಾರೆ ಆ ಕಡೆ, ಅದೆಲ್ಲ ತೋರಿಸ್ಲಿಲ್ಲ ಅಷ್ಟೇ ನಿಮಗೆ.
ಕುತ್ಕೊಳ್ಳೋಕು ಒಳ್ಳೆ ಜಾಗ ಐತೆ.
ನೋಡಿ ಇಲ್ಲೆಲ್ಲ ಕುತ್ಕೊಂಡು ಮಾತಾಡೋಕೆ ಒಳ್ಳೆ ಜಾಗ ಐತೆ. ಹೋಗ್ಬಿಟ್ಟು ಒಳ್ಳೆ ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಹೋಗೋಣಪ್ಪ ಮಾಮ.
ನಡ್ರಿ ಮ್ಯಾಮ್, ಹೋಗೋಣ.
ಇವಾಗ ಇಲ್ಲಿ ಬಿಟ್ರೆ ಸೀದಾ ನಾನ್ ಸ್ಟಾಪ್ ಆಗಿ ಹೋಗೋಣ. ಇಲ್ಲಿಂದ ಮಹಾರಾಷ್ಟ್ರ ಪಾಸ್ ಆಗೋವರೆಗೂ ಹುಷಾರಾಗಿ ಹೋಗ್ಬಿಡೋಣ, ಆಮೇಲೆ ಆರಾಮಾಗಿ ಹೋಗ್ಬೋದು. ಕ್ಲೈಮೇಟ್ ಅಷ್ಟೇ ಸಖತ್ತಾಗೈತೆ, ಬಿಸಿಲೇ ಎಲ್ಲ ನೋಡಿ, ಫುಲ್ಲು ನಾರ್ಮಲ್ ವೆದರ್ ಐತೆ. ಇಲ್ಲಿ ಯಾವ್ದೋ ಒಂದು ಗಾಡಿ ಬೇರೆ ದಬಾಕಣೆ ಇದೆ. ಓ, ಏನ್ ಲೋಡದು? ದಾಳಿಂಬೆ ಗಾಡಿ ಆಗೈತೆ ಗುರು. ಓ, ಸೀತಾಫಲ ಮಾಮ್, ಸೀತಾಫಲ ಹಣ್ಣು.
ಹಾ, ಎಲ್ಲ ಮಿಕ್ಸ್ ಇದಾವ.
ಎಲ್ಲ ಎಲ್ಲ ಬೇರೆ ಬೇರೆ ಐಟಮ್, ಫ್ರೂಟ್ಸ್ ಐಟಮ್ ಎಲ್ಲ ಮಿಕ್ಸಿಂಗ್ ಐತೆ. ಇದು ಗೆಣಸ್ ಗಾಡಿ. ಇಲ್ಲ ಎಲ್ಲ ಲೋಡ್ ಆಗಿರೋದು ಅನ್ಸುತ್ತೆ, ಹಂಗಾಗಿ ಪಾರ್ಟಿಗಳೆಲ್ಲ ಬೇಗ ಬಂದು ಕ್ರಾಸಿಂಗ್ ಮಾಡ್ತಾ ಇದಾರೆ. ಹಣ್ಣು ತರಕಾರಿ ಹೊಡಿಯೋದೈತಲ್ಲ, ಅದ್ರಷ್ಟು ಡೇಂಜರ್ ಕೆಲಸ ಇನ್ನೊಂದಿಲ್ಲ ಅನ್ಕೊಳ್ಳಿ. ನೋಡಿ ನನ್ ಮಕ್ಳು ಬೋಳಿ ಮಕ್ಳು ಇಲ್ಲೆಲ್ಲ ಲಂಚ ಕಲೆಕ್ಟ್ ಮಾಡ್ತಾವ್ರೆ. ವಿಡಿಯೋ ಮಾಡಕ್ ಹೋದೆ, ಸ್ವಲ್ಪ ಮಿಸ್ ಆಗಿ ತಗಲಾಕೊಂಡ್ಬಿಟ್ಟೆ. ನನ್ ಮಕ್ಳು ಬಿಡ್ಲೇ ಇಲ್ಲ, ಕೊನೆಗೂನು ವಿಡಿಯೋ ಡಿಲೀಟ್ ಮಾಡಿಸಿ ಕಳಿಸ್ತವ್ರ.
ನನ್ನ ಗಾಡಿಗೆ 500 ರೂಪಾಯಿ ಇತ್ತ.
ಇವಾಗ ಗಾಡಿಗೆ 500 ರೂಪಾಯಿ ಅದ್ ಕೊಡಪ್ಪ. ಇದು ನೋಡ್ರಿ, ಇದು ಲಂಚ, ಇದು ರೌಡಿ ಮಾಮೂಲು. ಪೊಲೀಸರು ರೌಡಿಗಳಾಗಿ ಕಲೆಕ್ಟ್ ಮಾಡ್ತಾ ಇರೋದು. ಇದೊಂದು ಸ್ಲಿಪ್ ಕೊಡ್ತಾರೆ, 31 ಅಕ್ಟೋಬರ್ ಇಂದ 30 ನವೆಂಬರ್ ವರೆಗೂ ಈ ರೋಡಲ್ಲಿ ಎಲ್ಲಿ ಬೇಕಾದ್ರೂ ಫ್ರೀಯಾಗಿ ಓಡಾಡ್ಬೇಕು, 500 ರೂಪಾಯಿ ಅವ್ರಿಗೆ ಲಂಚ ಕೊಡ್ಬೇಕು. ಮಹಾರಾಷ್ಟ್ರದಲ್ಲಿ ಈ ತರ ರೂಲ್ಸ್ಗಳು.
ಪುಗುಶೆಟ್ಟೆ 500 ರೂಪಾಯಿ ಕೊಡ್ಬೇಕು ಅವ್ರಿಗೆ. ನಾನು ವಿಡಿಯೋ ಮಾಡಕ್ ಮೊಬೈಲ್ ಎತ್ಕೊಂಡೆ, ನೋಡ್ಕೊಂಡ್ಬಿಟ್ರು. ವಿಡಿಯೋ ಡಿಲೀಟ್ ಮಾಡ್ಸೇ ಕಳಿಸ್ತವ್ರ ಕೊನೆಗೂನು. ಮತ್ತ ನನ್ ಮಕ್ಳು ಇನ್ನೊಂದ್ ಏನ್ ಮಾಡ್ತಾರೆ ಹೇಳು, ಒಬ್ನ ಮಕ ತೋರ್ಸ್ ಮಾತಾಡ್ತಾನ, ಎಲ್ಲ ಮಕ್ಳು ಸ್ಕಾರ್ಪು,
ಮಗ ತೋರ್ಸಲ್ಲ, ಯಾಕ್ ಮಾಡ್ತಾನ? ಯಾವನು ಮಕ ತೋರ್ಸಲ್ಲ ಮೊಬೈಲ್.
ಮಕ್ಕಕ್ಕೆಲ್ಲ ಎಲ್ಲ ಸ್ಕಾರ್ಪ್ ಹಾಕೊಂಡಿಲ್ಲ, ಒಬ್ನು ಓಪನ್ ಇಲ್ಲ ನೋಡು. ಕಳ್ಳರಿಗಿಂತ ದೊಡ್ಡ ಕಳ್ಳ ನನ್ ಮಕ್ಳು ಇವರೆಲ್ಲ.
ಕಳ್ರು ಏನೋ ಹೊಟ್ಟೆ ಪಾಡೋ ದುಡಿತಾರ ಇವರು.
ಇವ್ರು ಹೊಡ್ಕೊಂಡೆ ತಿಂತಾರೆ ಲೋಪರ್ ನನ್ ಮಕ್ಳು.
ಸಂಬಳ ನಾನು ಹೇಳಿಲ್ಲ ಅಮ್ಮ ತಾಯಿ, ಆ ಪ್ರೈಸ್ 2 ಪೀಸು ಇನ್ನೊಂದು
500 ರೂಪಾಯಿ ದಂಡ. ನೈಟ್ ಹೊತ್ತು ಬಂದ್ರೆ ಇರಲ್ಲ ನನ್ ಮಕ್ಳು, ಹಗ್ಲೊತ್ತು ಬಂದ್ರೆ ಅದಕ್ಕೆ 500 ರೂಪಾಯಿ ದಂಡ ಇವತ್ತು. ಎಲ್ಲೆಲ್ಲೋ ಭ್ರಷ್ಟಾಚಾರ ನಿಂತ್ಕಂತು ತೆಲಂಗಾಣ ಬಾರ್ಡರ್ಗಳೆಲ್ಲ ಕ್ಲೋಸ್ ಮಾಡಾಕಿದ್ರು ಮೊನ್ನೆ. ಅದಕ್ ಮುಂಚೆ MP ಬಾರ್ಡರ್ಗಳೆಲ್ಲ ಕ್ಲೋಸ್ ಮಾಡಿದ್ರು. ಈ ಮಹಾರಾಷ್ಟ್ರದ ಬೋಳಿ ಮಕ್ಳು ಮಾತ್ರ ಬಾರ್ಡರ್ ಕ್ಲೋಸ್ ಮಾಡ್ತಾ ಇಲ್ಲ. ಯಾವನಿಗೆ ಲಂಚ ಕೊಟ್ಟಿಲ್ಲ ಅಂದ್ರೆ ಈ ನನ್ನ ಮಕ್ಳಿಗೆ ಲಂಚ ಕೊಡ್ಲೇಬೇಕು ಅಂತ ಪರಿಸ್ಥಿತಿ ಬಂದೈತೆ ನೋಡಿ.
ಇಂಟರ್ವ್ಯೂ
RTO check post ಗೆ ಎಷ್ಟ್ ಜನ ಗಾಡಿಯಲ್ಲಿ ಕುಂದ್ರಿಸ್ಕೊಂಡು ಹೋಗ್ತಾ ಇದಾರೆ ಜನನ. ಎಷ್ಟು ಜನ ಇದಾರೆ ಅದ್ರಲ್ಲಿ, ಹೆಚ್ಚು ಕಡಿಮೆ ಒಂದ್ 50 ಜನ ಮೇಲಿದ್ದಾರೆ ಬುಲಾರದಲ್ಲಿ. ಇದು RTO check post. ಎಷ್ಟು ಧೈರ್ಯವಾಗಿ ಹೋಗ್ತಾ ಇದ್ದಾನೆ ನೋಡಿ ಅಲ್ಲಿ. ಪಾಸ್ ಆಗುತ್ತಾ ಗಾಡಿ? ಅವ್ನ ಏನ್ ಕೇಳಲ್ಲ. ಲಾರಿ ಅವ್ರಕಂದ್ರೆ ನನ್ ಮಕ್ಳಿಗೆ ದುಡ್ಡು, ಲಾರಿ ಅಂದ್ರೆ ದುಡ್ಡು ಇವ್ರಿಗೆ.
ಲೋಕಲ್ ಮಹಾರಾಷ್ಟ್ರ ಇದು.
ನೋಡಿ ಅಲ್ಲಿ ಪಾಸ್ ಮಾಡೋದು ನಿಮ್ಗೆ ಸೀರಿಯಸ್ ಆಗಿ ತೋರಿಸೇ ಬಿಡ್ತೀನಿ ನೋಡಿ. ಅಲ್ಲಿ ಹೋಗ್ತಾವ ನೋಡ್ರಿ, ಅವನು ಹೋಗ್ಬಿಡ್ದಾನ ಅವನು, ಅವ್ನ್ ಯಾರು ಕೇಳಲ್ಲ. ರೈಟ್ ಗಾಡಿ ಈ ಟ್ಯಾಂಕರ್ ಇಂದ ಹೋಗು, ಅವ್ನು ಹೋಗೇ ಬಿಟ್ಟ ನೋಡಿ. ನಾವಿಲ್ಲಿ ಸಾಯ್ತಾ ಇದೀವಿ ನೋಡ್ರಿ. ಬಾರ್ಡರ್ ಪಾಸ್ ಮಾಡೋ ಜಾಗದಾಗ ಆ ತರ ಕಬ್ಣದವ್ ಯಾವ ತರ ಹೊರಟಿದಾವ ಅಂದ್ರೆ ಟೈರ್ಗಳೇ ಕಟ್ಟಾಗ್ತಾವ ನೋಡಿ ಅಲ್ಲಿ. ನೋಡಿ ಕ್ಲೀನ್ ಆಗಿ. ಆ ಕಡೆ ಮತ್ತೆ ಈ ಕಡೆ ಟೈರ್ ಕರೆಕ್ಟ್ ಆಗಿ ಚುಚ್ತವೆ.
ಕರೆಕ್ಟ್.
ಈ ನನ್ ಮಕ್ಳು ಕಾಟ ಮಾಡಿಸಿ ಲಂಚ ಕೊಡ್ಬೇಕು, ಅದ್ರಲ್ಲೂನು ಈ ತರ ಜಾಗದಲ್ಲಿ ಬರ್ಬೇಕು. ಯಾರಿಗ್ ಬೇಜಾರಾಗಲ್ಲ ಹೇಳಿ? ನೋಡಿ ಅಲ್ಲಿ ಆ ಜೀಪ್ ಹೋಗ್ತಾ ಇತ್ ನೋಡ್ರಿ, ಆ ಗಾಡಿ ಟಾಟಾ ಏಸ್ ಕೆಂಪ. ಅದೆಲ್ಲ ಲೀಗಲ್ ಇಲ್ಲ ಅವ್ರಿಗೆ, ನಮ್ಮವೆಲ್ಲ ಇಲ್ಲಿಗಲ್ ಇವ್ರಿಗೆ. ಬ್ರೋ ನಾವಂತೂ ಈ ಜಾಮಲ್ ತಗ್ಲಾಕೊಂಡ್ಬಿಟ್ಟಿದೀವಿ ಬ್ರೋ,
ಬ್ರೋ, ನಾನಂತೂ ತಗ್ಲಾಕ ಬಿಟ್ಟಿವ್ನಿ ಬ್ರೋ.
ಈ ಲಂಚ್ ಕೋರರ್ ಹತ್ರ ತಗ್ಲಾಕೊಂಡ್ಬಿಟ್ಟಿದೀವಿ ಬ್ರೋ,
ಕಳರ್ ಕೊಡೆಯವ್ರ ಹತ್ರ ತಗ್ಲಾಕ ಬಿಟ್ಟಿದ್ದೀನಿ ಬ್ರೋ.
ಭಿಕ್ಷೆ ಬೇಡರ ಹತ್ರ ತಗ್ಲಾಕೊಂಡ್ಬಿಟ್ಟಿದೀವಿ ಬ್ರೋ.
ತಗ್ಲಾಕ ಬಿಟ್ಟಿದ್ದೀನಿ ಬ್ರೋ. ಪ್ರೈಸ್ 2 ಪೀಸ್
ಈ ಕರೆಕ್ಟ್ ಆಗಿ ಮಹಾರಾಷ್ಟ್ರ ಪಾಸ್ ಮಾಡೋ ಪುಗ್ಸೆಟ್ಟೆ 700 ರೂಪಾಯಿ ಖರ್ಚು.
700 ರೂಪಾಯಿ ಸಾಲ.
ಇವನ್ಗೆ 200 ರೂಪಾಯಿ ಲಂಚ ಕೊಟ್ಟಿದ್ದು, 200 ರೂಪಾಯಿ ಕಾಟದ್ ಬಿಟ್ಬಿಡು, ಅದಕ್ಕೂ ಲೆಕ್ಕ ಅದು ಫಾಸ್ಟ್ ಆಗಿ ಕಟ್ ಆಗುತ್ತೆ. ಅದ್ ಬಿಟ್ಟು 500 ಅಲ್ಲಿ ಕೊಟ್ಟಿದ್ದು. ಲಂಚ ಲಂಚ ಲಂಚ್ ಬೋಕ್ರೆ ಇರೋದು ಮಹಾರಾಷ್ಟ್ರ ತುಂಬಾ. ಇಲ್ಲಿಗೆ ಮಹಾರಾಷ್ಟ್ರ ಮುಗೀತು. ನಮ್ಮ ಮೂರನೇ ಸ್ಟೇಟ್ ಇವಾಗ MP ಒಳಗೆ ಎಂಟ್ರಿ ಆಗ್ತಾ ಇದೀವಿ ಟ್ರಿಪ್ ಅಲ್ಲಿ. ನೋಡಿ ಇದೆ ಕರೆಕ್ಟು, ಇಲ್ಲಿಗೆ ಬೋರ್ಡ್ಗೆನೆ ಮಹಾರಾಷ್ಟ್ರ ಕ್ಲೋಸು, ಇಲ್ಲಿಂದ MP start ಆಗುತ್ತೆ. ಗಾಡಿ ಏನೋ ಆಗ್ಬಿಟ್ಟಿದೆ ಪಾಪ.
ಏನೋ ಆಗೈತೆ, ಓವರ್ ಹೀಟ್ ಆದಂಗೆ ಐತೆ, ನೀರ್ ಹಾಕೊಂಡಿದ್ದಾರೆ. ಇವಾಗ MP ಒಳಗೆ ಎಂಟ್ರಿ ಆಗೋಣ, MP ಒಳಗೆ ಡ್ರೈವ್ ಮಾಡೋಣ ಇವತ್ತು night full. Actually MP border close ಮಾಡಿದ್ದಾರೆ ಮೊನ್ನೆ, ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಆರ್ಡರ್ ಆಗೈತೆ ಬಾರ್ಡರ್ಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ. ಅದು MP especially ಇದು ಬಹಳ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತೈತೆ ಅಂತ. ಈಗ ಸದ್ಯಕ್ಕೆ ಅಂದ್ರೆ ಬಹಳ ಲಂಚ ತಿಂತಾ ಇದಾರೆ ಅಂತ ಸದ್ಯಕ್ಕೆ ಬಾರ್ಡರ್ ಎಲ್ಲ ಕ್ಲೋಸ್ ಆಗೈತೆ, ಆ ಕಡೆ ಪೇಮೆಂಟ್ಗಳದೆಲ್ಲ ಕ್ಲೋಸ್ ಆಗೈತೆ. ಬಟ್ ಇಲ್ಲಿ ನನ್ನ ಮಕ್ಳು ರೋಡಿಗೆ ಬಂದು ಲಂಚ ಕೇಳ್ತಾರೆ ಮತ್ತೆ. ಏನ್ ಗುರು ಇದು?
ಭಿಕ್ಷುಕರು ಏನ್ ಮಾಡೋದು?
ಸದ್ಯ ನಮ್ ಗಾಡಿಗೆ ಏನ್ ದುಡ್ಡು ಕೇಳಿಲ್ಲ, ಯಾಕಂದ್ರೆ ನಾವು ಮುಂದೆಗಡೆ ಗಾಡಿ ಕಚ್ಕೊಂಡ್ ಬರ್ತಾ ಇದ್ವಿ, ಗ್ಯಾಪ್ ಕೊಡ್ಲಿಲ್ಲ ಅವನಿಗೆ. ಬಂದ ಬ್ಯಾರಿಗೇಡ್ ಅಡ್ಡಾಳಿಯಕ್ಕೆ ಸೀದಾ ಪಾಸ್ ಆಗಿ ಬಂದ್ಬಿಟ್ವಿ. ನೋಡಿ ಸೀದಾ ಪಾಸ್ ಆಯ್ತು, ಹೋಗ್ತಾ ಇದೀವಿ. ಆ ಕಡೆಯಿಂದಾನು ಗಾಡಿಗಳು ಬರ್ತಾ ಇದಾವೆ. ಬಾರ್ಡ್ರು ಎಲ್ಲ ಕ್ಲೋಸ್ ಆದ್ರೂ ನನ್ ಮಕ್ಳು ಲಂಚ ಇಸ್ಕೊಳೋದ್ ಬಿಡಲ್ಲ ಇಲ್ಲಿ. ಗಾಡಿನ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಬಂದು ಟೀ ಕುಡ್ಕೊಂಡು ಬಂದು ತಾತನ ಹತ್ರ ಟೀ ಕುಡ್ದು ಇವಾಗ ಇಲ್ಲಿಂದ ಹೋಗ್ತಾ ಇದೀವಿ. ಇವನ್ ಯಾರೋ ತೆಪ್ಪರ್ ನನ್ ಮಗ ನೋಡ್ರಿ, ಎಲ್ಲಿ ನಿಲ್ಸೋನ್ ಗಾಡಿ, ಕೈ ತೋರಿಸ್ತಾನೆ ಇನ್ನ ಹೋಗ್ರಿ ಹೋಗ್ರಿ ಅಂತ. ಯಾರು ಗುರು ಇವನು? ಹಿಂದೆ ಗಾಡಿ ಆಯ್ತಾ?
ಗಾಡಿ ಐತೆ ಭಯ್ಯ, ಇದಾರ.
ನಮ್ ಮುಂದೆನೆ ಬಂದು ಸುಮ್ನೆ ಬ್ರೇಕ್ ಹೊಡೆದು ನಿಲ್ಸ್ಕೊಂಡಾನೆ. ಕೈ ತೋರಿಸ್ತಾನೆ ಇನ್ನ 5 ಮಿನಿಟ್ 5 ಮಿನಿಟ್ ಅಂತ. ಇವನು ಇಲ್ಲಿ ನಿಲ್ಸ್ಕೊಂಡವನೆ, ಅವನು ಅಡ್ಡ ಹಾಕ್ಬಿಟ್ಟ ಡ್ರೈವರ್ಗೆ ಬೈತವನೆ. ಏನ್ ನನ್ ಮಕ್ಕಳಪ್ಪ, ಥೂ, ಹೊಟ್ಟೆಗೆ ಅನ್ನ ತಿಂತಿರೋ ಎಲ್ ತಿಂತಿರೋ ಒಂದು ಗೊತ್ತಾಗಲ್ಲ ಗುರು. ಹಾ, ಇಲ್ಲಿ ಜಾಮ್ ಆಗೈತೆ ಅಂತ ಸಾಯ್ತವ್ರೆ. ಇವ್ನು ಅವನ್ ಜಗಳ ಆಡಕ್ ಗಾಡಿ ನಿಲ್ಸೋಗಿದ್ದಾನೆ.
ಇವನೆಂತ ನಿಲ್ಸಿರೋದ?
ಇವನ್ ಚೇಂಜ್ ಕಾಲಿಯಾಗ ಆಫ್ ಆಗೈತ್ ಗಾಡಿ.
ಅಲ್ಲ, ಖಾಲಿ ಆಗೈತೆ. ಹಿಂದಗಡೆ ಏನಾರ ಮಡಗ್ಬೇಕಾ ಬೇಡ? ದರಿದ್ರ ನನ್ ಮಕ್ಳು.
ಇವಾಗ ಆಫ್ ಆಯ್ತು ಅಂತ ಕೇಳಿದ್ರೆ ನಡಿ ಗುರು ರೈಟ್ ಕೇಳ್ಕೊಂಡು ಅವ್ನ್ ಕೈ ಹಾಕ್ಬಿಡ ನಿಮಿಷ, ಲಾರಿ ನಿಲ್ಸ್ಕಂತಾರೆ. ಫುಲ್ ಹೊಡ್ಕ. ಏ ಪವರ್ ಇಂಡಿಕೇಟರ್ ಹಾಕೋ ಶಿಷ್ಯ. ಅಲ್ಲಿಂದ ಮಾನ್ಪುರ್ ಹತ್ತತ್ರ ಬಂದು ಒಂದು ಹೋಟ್ಲ್ ಇತ್ತು, ಸೈಡ್ಗೆ ಹಾಕಿದೀವಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ. ಹೆಮಾಮ್ ಹೋಟೆಲ್ ಮಾಡ್ಕೊಂಡು ಹೋಗ್ಬಿಡೋಣ, ಅಡ್ಗೆ ಮಾಡಿದ್ರೆ ಸುಮ್ನೆ ಲೇಟ್ ಆಗ್ಬಿಡುತ್ತೆ. ಇವತ್ತು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ಬಿಡೋಣ, ನಾಳೆ ಬೇಕಾದ್ರೆ ಆರಾಮಾಗಿ ಹೋಗೋಣ. ಹಾ, ಊಟ ಮಾಡಿ ನಾನು ಕುತ್ಕೊಂತೀನಿ, ಬೆಳಗಿನ ಜಾವದವರೆಗೆ ಓಡಿಸ್ಕೊಡ್ತೀನಿ. ಹಾ ಹಾ ನಡಿ, ಹೋಗಿ ಮಾಡ್ಕೊಂಬರೋಣ ಊಟ. ಇವತ್ತಿನ ನಮ್ದು ಊಟ ಬಂದು ಬೆಂಡೆ ಫ್ರೈ, ಚಪಾತಿ. ನಮ್ಮ ಮಾವ ಯಾಕೆ ರೊಟ್ಟಿ ತಗೊಂಡೈತೆ ಯಾಕ್ರಿ? ತಂದೂರಿ ಅವರ ನೀವು?
ಅವ್ನ್ ಕೊಟ್ಟ ನಾವು ತಿಂದು.
ನಾವು ಚಪಾತಿಯವರು, ಚಪಾತಿ ತಿಂತಾ ಇದ್ದೀವಿ. ಬೆಂಡೆಕಾಯಿ ಪಲ್ಯ ಚಪಾತಿ ಸಖತ್ ಟೇಸ್ಟು. ಗಾಡಿನ ಇಲ್ಲೇ ಪಾರ್ಕ್ ಮಾಡಿ ಇದೇ ಹೋಟ್ಲಲ್ಲೇ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ದು. ಇಲ್ಲೆಲ್ಲ ಸಿಸ್ಟಮ್ ಚೆನ್ನಾಗಿದೆ. ನಮ್ಮ ಕಡೆ ಎಲ್ಲ ಈ ತರ ಗಾಡಿಗಳು ನಿಲ್ಸಕ್ಕೆ ಬಿಡಲ್ಲ ದೊಡ್ಡ ದೊಡ್ಡ ಹೋಟ್ಲುಗಳಲ್ಲಿ. ಇಲ್ಲ, ಆ ಥರ ಎಲ್ಲ ಇಲ್ಲ. ಕಾರಲ್ಲಿ ಬಂದ್ರು ಒಂದೇನೆ, ಲಾರಿಲಿ ಬಂದ್ರು ಒಂದೇನೆ, ಒಂದೇ ತರ ಟ್ರೀಟ್ ಮಾಡ್ತಾರೆ ಜನನ್ನ. ಅದೊಂದು ಖುಷಿ ನಾರ್ತ್ ಬಂದ್ರೆ ನಮ್ಗೆ. ಒಂದ್ 4-5 ಸ್ಟೇಟ್ ಇದೆ, ಗುಜರಾತು ಮತ್ತೆ ಮಹಾರಾಷ್ಟ್ರ, MP, ರಾಜಸ್ಥಾನಲ್ಲೆಲ್ಲ ಇದೇ ತರ ಸಿಸ್ಟಮು ಸಖತ್ತಾಗಿರ್ತದೆ. ನೋಡಿ ಗಾಡಿ ಇಲ್ಲಿ ಹಾಕಿದೀವಿ. ನಮ್ ಕಡೆ ಎಲ್ಲ ಹಿಂಗ್ ನಿಲ್ಸಿ ಹಿಂಗ್ ಹೋಟ್ಲಿಗೆ ಹೋಗ್ಬಿಡ್ತಾರೆ. ಇಲ್ಲಿ ರೋಡಾಗೂ ನಿಲ್ಸಕ್ ಬಿಡಲ್ಲ. ನಿರ್ಮಲ್ ಪ್ಯಾಲೇಸ್ ಹೋಟ್ಲಿಗೆ ಬಾಯ್ ಬಾಯ್ ಮಾಡಿ ಹೋಗೋಣ ಬನ್ನಿ. ಇವಾಗ ನೈಟ್ ಡ್ಯೂಟಿ ನಮ್ದು ಇವತ್ತು. ನಿನ್ನೆ ಡೇ ಬಿದ್ದಿತ್ತು, ಇವತ್ತು ನೈಟ್ ಡ್ಯೂಟಿ ಇದೆ. ಮಾಮ್.
ಅಯ್ಯ ಅಯ್ಯ.
ರಯ್ಯ ರಯ್ಯ ರಯ್ಯ. ನೈಟು ಮಾಮ ಓಡಿಸ್ಕೊಡ್ತು. ಬೆಳಗಿನ ಜಾವದಿಂದ ಮಧ್ಯಾಹ್ನ ಊಟದವರೆಗೂ ಮತ್ತೆ ನಾನು ಓಡಿಸ್ದೆ. ಮಧ್ಯಾಹ್ನ ಊಟದಿಂದ ರಾತ್ರಿ ಊಟದವರೆಗೂ ಅವ್ರು ಓಡಿಸಾರೆ. ಇವಾಗ ನಾವು ಮತ್ತೆ ಊಟದಿಂದ ಊಟಕ್ಕೆ ಚೇಂಜ್ ಆಗೈತೆ ನಮ್ ಡ್ಯೂಟಿ ಅಲ್ಲ. ಕರೆಕ್ಟ್ ಊಟದಿಂದ ಊಟಕ್ಕೆ. ಮಧ್ಯಾಹ್ನ ಊಟ ಮಾಡಿ ಸ್ನಾನ ಮಾಡಿ ಒಂದ್ 20 ಕಿಲೋಮೀಟರ್ ನನ್ ಕೈಲಂತೂ ಓಡ್ಸಕ್ಕಾಗಲ್ಲ, ನಿದ್ದೆ ಬಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ ನಾನು. ಆಕ್ಚುಲಿ ನಾವು ಹೋಗ್ತಾ ಇರೋದು ಬಂದು ಗುಜರಿ ಘಾಟ್ ಅಲ್ಲಿ. ಘಾಟ್ ಹೆಸರು ಬಂದು ಗುಜರಿ ಘಾಟ್ ಅಂತ. ಇಲ್ಲಿ ಏನಪ್ಪಾ ಅಂದ್ರೆ ಮೊದ್ಲು ಆ ಕಡೆಯಿಂದ ಬರ್ತಾ ಗಾಡಿಗಳು ಸಿಕ್ಕಾಪಟ್ಟೆ ಗಾಡಿಗಳು ಆಕ್ಸಿಡೆಂಟ್ ಆಗೋದು. ಹಂಗಾಗಿ ಏನ್ ಮಾಡ್ಬಿಟ್ಟಿದ್ದಾರೆ, ಆ ಕಡೆಯಿಂದ ಗಾಡಿಗಳೇ ಬಿಡ್ತಾ ಇಲ್ಲ, ಬೇರೆ ಸಪರೇಟ್ ರೋಡ್ ಮಾಡಿದ್ದಾರೆ ಡೌನ್ ಇಲ್ದಂಗೆ. ಫ್ಲೇವರ್ಗಳು ಮಾಡಿ ಆ ಕಡೆಯಿಂದ ಬರೋ ಗಾಡಿಗಳನ್ನ ಆ ಕಡೆ ಬಿಡ್ತಾರೆ. ಎರಡೂ ಟ್ರ್ಯಾಕ್ನು ಬರೀ ಅಪ್ಪತ್ತಕ್ಕೆ ಗಾಡಿಗಳನ್ನ ಬಿಟ್ಟಿದ್ದಾರೆ. ನೋಡ್ಬೋದಲ್ಲಿ ಆ ಕಡೆ ರೈಟ್ ಸೈಡ್ ಅಲ್ಲೂ ಗಾಡಿಗಳು ಹೋಗ್ತಾ ಇದಾವೆ, ಲೆಫ್ಟ್ ಸೈಡ್ ಅಲ್ಲೂ ಗಾಡಿಗಳು ಹೋಗ್ತಾ ಇದಾವೆ. ಈ ರೋಡ್ ಪೂರ್ತಿ ಬರೀ ಈ ಕಡೆಯಿಂದ ಹೋಗಕ್ ಅಷ್ಟೇ ಮಾಡಿದಾರೆ. ಈಗ ಮುಂಚೆ ಆ ತರ ಇರ್ಲಿಲ್ಲ, ಆ ಕಡೆಯಿಂದ ಬಂದ್ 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 ಗಾಡಿಗಳು ಇಲ್ಲಿ ದಬಾಕೊಂಡ್ ಕೆಳಗಡೆ ಅರ್ಧ ಬಂದ ತಕ್ಷಣ ದಬಾಕೊಂಡ್ಬಿಡೋರು. ಹಂಗಾಗಿ ಈ ತರ ರೋಡ್ ಚೇಂಜ್ ಮಾಡ್ಬಿಟ್ಟು ಒಳ್ಳೆ ಸಿಸ್ಟಮ್ ಮಾಡಿದ್ದಾರೆ. ಗಾಡಿ ಆಕ್ಸಿಡೆಂಟ್ಗಳಾಗೋದು ತಪ್ಪುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿಂದ ಲೆಫ್ಟ್ ತಗೊಂಡ್ ಹೋಗ್ಬೇಕು ನಾವು. ಮುಂದೆ ಬ್ರಿಡ್ಜ್ ಕಾಣುತ್ತಲ್ಲ, ಅಲ್ಲಿಂದ ಲೆಫ್ಟ್ ಹೊಡೆದ್ರೆ ಸೀದಾ ರತ್ಲಂ ರೋಡು. ರತ್ಲಮಿಂದ ಸೀದಾ ನಿಮ್ಮಚ್ಚು, ಮಾನ್ಸೂರು ನಿಮ್ಮಚ್ಚು, ನಿಮ್ಮಚ್ಚಿಂದ ಸೀದಾ ಯಾವ ಊರಪ್ಪ, ಊರ ಹೆಸ್ರೇ ಬರಲ್ಲ ಬೇಗ, ಬಿಲ್ವಾಡಗ್ ಹೋಗ್ತೀವಿ ಇಲ್ಲಿಂದ. ಬೆಳಕರಿಯುತ್ತೆ ನಾವು ಹೆಚ್ಚು ಕಮ್ಮಿ MP pass ಮಾಡೋಷ್ಟೊತ್ತಿಗೆ. ಹೋಗೋಣ ಬನ್ನಿ. ಆದಷ್ಟು ಈ ರೋಡ್ ಏನ್ ಟ್ರಾಫಿಕ್ ಇರಲ್ಲ, ಈ ಸ್ಟ್ರೈಟ್ ರೋಡ್ ಭಯಂಕರ ಟ್ರಾಫಿಕ್ ಇರುತ್ತೆ. ಸ್ಟ್ರೈಟ್ ಬಂದು ಇಂದೋರು, ಇಂದೋರಿಂದ ಗ್ವಾಲಿಯರ್, ಆಗ್ರಾ ಎಲ್ಲ ಹೋಗೋದು ರೋಡು. ಲೆಫ್ಟ್ ನೋಡ್ರೆ ಈ ರೋಡ್ ಏನ್ ಅಷ್ಟೇನ್ ಟ್ರಾಫಿಕ್ ಇರಲ್ಲ, ಫುಲ್ ಖಾಲಿ ಇರ್ತದೆ. ನೈಟ್ ಎಲ್ಲ ಹೊಡಿಬೋದು ಗಾಡಿ. ಬಟ್ ಸ್ವಲ್ಪ ಡೇಂಜರ್ ರೋಡ್ ಐತೆ, ಕಳ್ತನ ಎಲ್ಲ ಸಿಕ್ಕಾಪಟ್ಟೆ ಈ ರೋಡಲ್ಲಿ. ಬಟ್ ಆರಾಮಾಗಿ ಹೋಗೋಣ, ಏನ್ ಹಿಂದೆ ಮುಂದೆ ಯಾವ್ದನ ಗಾಡಿ ಕಚ್ಕೊಂಡು ಆರಾಮಾಗಿ ಹೋಗೋಣ. ಕಾನ್ಪುರ್ ಬಿಟ್ಟು ರತ್ಲಂ ರೋಡಲ್ಲಿ ಹೋಗೋಣ ಅಂತ ತಗೊಂಡು ಹೋಗ್ತಾ ಇದೀವಿ. ರೋಡ್ ಎಲ್ಲ ಸೂಪರ್ ಆಗೈತೆ, ಗುಂಡಿನೂ ಇಲ್ಲ ಈ ರೋಡ್ ಮಾತ್ರ ಸಕ್ಕತ್ತಾಗೈತೆ ಓಡ್ಸಕ್ ಗಾಡಿ. MP ಒಳಗ್ ಪರವಾಗಿಲ್ಲ ಸ್ವಲ್ಪ ರೋಡ್ಗಳು, ಮಹಾರಾಷ್ಟ್ರನೇ ವರ್ಸ್ಟ್ ರೋಡ್ಗಳು. ಲೈಟಾಗಿ ಮಳೆ ಬೇರೆ ಸ್ಟಾರ್ಟ್ ಆಯ್ತು, ಏನ್ ಜೋರ್ ಮಳೆ ಇಲ್ಲ, ಜಿಟಿ ಜಿಟಿ ಹನಿ ಇಟ್ಕೊಂಡ್ಬಿಟ್ಟೈತೆ. ಆರಾಮಾಗಿ ಹೋಗೋಣ ಬನ್ನಿ. ನೈಟ್ ಫುಲ್ ಡ್ರೈವ್ ಇವತ್ತು, ನೈಟ್ ಫುಲ್ಲು MP pass ಮಾಡ್ಬಿಡ್ಬೇಕು. ನಾಳೆ ಬೆಳಕರೆ ಅಷ್ಟೊತ್ತಿಗೆ ರಾಜಸ್ಥಾನ್ ಎಂಟ್ರಿ ಆಗ್ಬೇಕು ನಾವು. ನಮ್ಗೆ ಹೋಗಕ್ ಎರಡೆರಡು ಆಪ್ಷನ್ ಇದಾವೆ. ಇಲ್ಲಿ ಲೆಫ್ಟ್ ತಗೊಂಡ್ಬಿಟ್ಟು ಎಕ್ಸ್ಪ್ರೆಸ್ ವೇ ಹತ್ಕೊಂಡು ಡೆಲ್ಲಿಗೆ ಹೋಗಿ ಡೆಲ್ಲಿ ರಿಂಗ್ ರೋಡ್ ಇಂದ ಅಂಬಾಲ ಪಟಿಯಾಲ ಹಂಗೂ ಹೋಗ್ಬೋದು. ಬಟ್ ನಾವ್ ಹಂಗ ಹೋಗ್ತಾ ಇಲ್ಲ, ಎಕ್ಸ್ಪ್ರೆಸ್ ವೇನಲ್ಲಿ ಟೋಲ್ ಸಿಕ್ಕಾಪಟ್ಟೆ ಬಂದ್ಬಿಡ್ತದೆ. ಮೈಲೇಜ್ ಸಿಂಗಲ್ ರೋಡ್ಗೂ ಎಕ್ಸ್ಪ್ರೆಸ್ ವೇಗೆ ಒಂದ್ 2 ಪಾಯಿಂಟ್ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ. ಹಂಗಾಗಿ ಸಿಂಗಲ್ ರೋಡಲ್ಲೇ ಹೋಗೋಣ ರಾಜಸ್ಥಾನ್ ಫುಲ್ಲು ಅಂತ ಸ್ಟ್ರೈಟ್ ಹೋಗ್ತೀವಿ. ಸೀದಾ ಕಿಶನ್ಗಢ ಹೋಗ್ತೀವಿ. ಕಿಶನ್ಗಢದಿಂದ ಒಳಗ್ ಲಾಡ್ನು, ಹಿಸಾರು, ಹಿಸಾರಿಂದ ಹಂಗೆ ಪಟಿಯಾಲ ಹೋಗಾರಂತೆ. ಫಸ್ಟ್ ಸಂಗ್ರೂರ್ ಅಂತ ಹೇಳಿದ್ರು ಖಾಲಿ, ಆಮೇಲೆ ಇವಾಗ ಬಂದು ಪಟಿಯಾಲಕ್ ಬನ್ನಿ ಅಂತ ಹೇಳ್ತಾರೆ ಪಾರ್ಟಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ಸೀದಾ ಡೆಲ್ಲಿಗೆ ಬರ್ತೀವಿ. ಮತ್ತೆ ರತ್ಲಂ ಎಲ್ಲ ಪಾಸ್ ಮಾಡ್ಕೊಂಡು ಕರೆಕ್ಟಾಗಿ ಜೋರ ಹತ್ರ ಇದೀವಿ. ನೆಕ್ಸ್ಟ್ ಮಾನ್ಸೂರು, ನಿಮ್ಮಚ್ಚು, ನಿಮ್ಮಚ್ಚಿಂದ ಚಿತ್ತೋಗರು, ಸೀದಾ ಬಿಲ್ವಾಡ, ಬಿಲ್ವಾಡಿಂದ ಕಿಶನ್ಗಢ ಹೋಗ್ಬೇಕು. ಹೆವಿ ನಿದ್ದೆ ಹೇಳಿದೆ, ಬೆಳಿಗ್ಗೆ 2 ಗಂಟೆ ಟೈಮು. ನಮ್ ರಾಕಿ ಎದ್ದೇಳ್ತಾ ಇದ್ದಾನೆ. ಇವಾಗ ಎದ್ಬಿಟ್ಟು ಗಾಡಿ ಓಡಿಸ್ತಾನೆ. ನಾನು ನಿನ್ನೆ ಬೆಳಗಿನ ಜಾವ ಎದ್ದಿದ್ದೆ, ಸರಿಯಾಗಿ ನಿದ್ದೆ ಆಗಿಲ್ಲ. ಡೇ ಟೈಮ್ ಒಂದ್ 2 ಅವರ್ ಮಲಗಿದ್ದು, ಆಮೇಲೆ ನಿದ್ದೆನೇ ಆಗಿಲ್ಲ. ಹಾಗಾಗಿ ಆರಾಮಾಗಿ ಊಟ ಮಾಡಿ ಮಲಗಿಸಿದ್ದೆ, ಹಂಗಾಗಿ ರಾಕಿನ. ಈಗ ಕರೆಕ್ಟಾಗಿ 2 ಗಂಟೆಗೆ ಎದ್ದೇನು. ಬೆಳಿಗ್ಗೆ ಒಂದು 6-7 ಗಂಟೆವರೆಗೂ ಕೊಟ್ಟರೆ ಸಾಕು, ಆಮೇಲೆ ಮತ್ತೆ ನಾನೇ ತಗೊಂತೀನಿ. ಮುಂಚೆ ಬೆಳಗ್ಗೆ ಹೊತ್ತು ಯಾರಿಗೂ ಗಾಡಿ ಕೊಡ್ತಿರ್ಲಿಲ್ಲ. ಇತ್ತೀಚೆಗೆ ಬೆಳಗಿನ ಜಾವ ನಿದ್ದೆಗೆಡಕ್ಕೆ ಆಗ್ತಾ ಇಲ್ಲ. 8 ತಿಂಗಳು ಮನೆ ಸೇರ್ಬಿಟ್ಟು ನಿದ್ದೆಗೆಡೋದು ಭಾಳ ಕಷ್ಟ ಆಗ್ಬಿಟ್ಟೈತೆ. ಅದು ಬೆಳಗಿನ ಜಾವ ನಿದ್ದೆಗೆಡಕ್ಕೆ ಆಗ್ತಾ ಇಲ್ಲ. ನಮ್ ರಾಕಿ ನೆಬ್ಬಿಸ್ಬಿಟ್ಟು ಟೀ ಕುಡಿಯೋಕೆ ಕಳ್ಸಿ, ಹಿಂದೆ ಒಂದು ಟೀ ಶಾಪ್ ಐತೆ ನೋಡಿ ಅಲ್ಲಿ, ಅಲ್ಲಿ ಹೋಗಿ ಟೀ ಕುಡ್ಕೊಂಡ್ ಬರ್ತಾನೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಕೂಡ ಆಯ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಲ್ಕೊಂಡಿದ್ದು ಮತ್ತೆ ಇನ್ನೊಂದು ಲಾಗ್ ಹೊಸ ಸ್ಟಾರ್ಟ್ ಮಾಡೋಣ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.